ಅವರು, ಸುಪ್ರಿಯಾ ಅವರು ಇದ್ದಾರೆ, ಆಮೇಲೆ ಪ್ರಶಾಂತ್ ಯರ್ನಾಳ್ ಅವರಿದ್ದಾರೆ ಹಾಗೂ ದೊಡ್ಡಮನಿಯವರಿದ್ದಾರೆ. ಬಂಧುಗಳಿಗೆ ಹಾಗೂ ನಮ್ಮ ಇಲಾಖೆ ಸಚಿವರಾದ ಶ್ರೀ ಶರಣ್ ಪ್ರಕಾಶ್ ಪಾಟೀಲ್ ಅವರು, ನಮ್ಮ ಜಿಲ್ಲೆಯ ಇನ್ನೋರ್ವ ಜಿಲ್ಲೆಯ ನಾನು ಕರ್ನಾಟಕ ಕೌಶಲ್ಯ ಅಭಿವೃದ್ಧಿ ನಿಗಮದ ಅಧ್ಯಕ್ಷಳಾಗಿ ಕಾರ್ಯನಿರ್ವಹಿಸ್ತಾ ಇದ್ದೀನಿ. ಕೌಶಲ್ಯ ಭಾಳಷ್ಟು ಜನ ಕೌಶಲ್ಯ ಅಭಿವೃದ್ಧಿ ನಿಗಮದ ಕಾರ್ಯ ಬಗ್ಗೆ ಮತ್ತು ಕಾರ್ಯವೈಖರಿ ಬಗ್ಗೆ ಭಾಳ ಕಡಿಮೆ ಗೊತ್ತು, ಮಾಹಿತಿ ಇತ್ತು. ನಾನು ಮೊದಲು ಅಧ್ಯಕ್ಷಳಾದ ಮೇಲೆ ಒಂದು press meet ಮಾಡಿದ್ದೆ, ಆವಾಗ ಹೇಳಿದ್ದೆ ಅಷ್ಟು ಮಾಹಿತಿಗಳು ಇಲ್ಲ. ಭಾಳಷ್ಟು ಜನ ನಿಮ್ಮ ಮಾಧ್ಯಮ ಬಂಧುಗಳು ಎಲ್ಲರೂ ನನ್ನನ್ನು ಭೇಟಿಯಾಗಿ, ಮೇಡಮ್ ನಿಮ್ಮ ನಿಗಮದ ಬಗ್ಗೆ ಹೇಳಿ ಅಂದಾಗ ನಾನೊಂದು ಕಾರ್ಯಕ್ರಮ ಮಾಡ್ತೇನೆ ಸರ್, ಒಂದು ದೊಡ್ಡ ಕಾರ್ಯಕ್ರಮ ಮಾಡ್ತಾಯಿದ್ದೀನಿ. ಆ ಕಾರ್ಯಕ್ರಮ ಟೈಮಲ್ಲಿ ಎಲ್ಲ ನಮ್ಮ ನಿಗಮದಲ್ಲಿ ಏನೇನು ನಡೀತಾ ಇದೆ ಅಂತ ಯುವಜನತೆಗಾಗಿ, ಕೌಶಲ್ಯ ಅಂದರೆ ಯುವಜನತೆಗಾಗಿ ಹೆಚ್ಚಿಗೆ ಉಪಯೋಗ ಆಗುತ್ತೆ. ನನ್ನ ಪ್ರಕಾರ ಗಾಳಿ ಎಷ್ಟು ಮುಖ್ಯವೋ ನಮ್ಮ ಜೀವನ ನಡೆಸಲು ಕೌಶಲ್ಯ ಭಾಳ ಮುಖ್ಯ. ವಿದ್ಯಾಭ್ಯಾಸದೊಂದಿಗೆ ಕೌಶಲ್ಯ ಕೂಡ ಅಷ್ಟೇ ಮಹತ್ವ ಅಂತ ಹೇಳಿ ನಾನು ಭಾವಿಸ್ತೇನೆ. ಅದು ಇತ್ತೀಚಿನ ಯುವಜನತೆಗೆ ಅದು ಬಹಳ ಮುಖ್ಯ ಆಗಿರುತ್ತದೆ. ಕೌಶಲ್ಯ ಅಭಿವೃದ್ಧಿ ನಿಗಮದಲ್ಲಿ ನಮ್ಮ ಜನಸಾಮಾನ್ಯರಿಗೂ ಬೇಕು ಮತ್ತು ಎಲ್ಲರಿಗೂ ಬೇಕಾಗತ್ತೆ ಅಂತ ಅಷ್ಟೇ ಏನು ಯಾರನ್ನು ನೋಡಿರ್ತಾರೆ ಅಷ್ಟೇ ಹೇಳ್ತಾರೆ. ಸುಮಾರು ಸ್ಕೂಲ್ಗಳಲ್ಲಿ ಕೂಡ ಆ್ಯಸ್ ಅ ಪೈಲಟ್ ಪ್ರಾಜೆಕ್ಟ್ ಅಂತ ಸ್ಟಾರ್ಟ್ ಆಯಿತು. ಆದರೆ 2025ರ ಮುಖ್ಯಮಂತ್ರಿಯವರು ಇಲ್ಲ, ಇದು ರಾಜ್ಯದ ಅಂತ ಎಲ್ಲ ಶಾಲೆಗಳಿಗೂ ಹೋಗ್ಬೇಕು, ಕಲಿಕೆಯೊಂದಿಗೆ ಕೌಶಲ್ಯ ಅಂತ ಮಾಡಿ ಕಂಟೆಂಟ್ ರೈಟರು ಆಗ್ಬೋದು. ಹೀಗೆ 50 ಅವರ್ಸ್ ಒಂದು ಇನ್ನು ಸುಮಾರು ಯುವನಿಧಿ ಮಕ್ಕಳಿಗೆ ಬರಬೇಕು. ನಮಗೆಲ್ಲರಿಗೂ ಚಾಲೆಂಜ್ ಆಗಿರೋದು 16,000 ಯುವನಿಧಿ ಮಕ್ಕಳಿದ್ದಾರೆ, ಅವರಿಗೆ ತರಬೇತಿ ನೀಡೋದು. ತರಬೇತಿ ಅಂದರೆ ಕೆಲವೊಂದು ನಾವು ಸರ್ಕಾರಿ ಕೇಂದ್ರಗಳ ಮೂಲಕ, ಇಲಾಖೆಗಳ ಮೂಲಕ ತರಬೇತಿ ನೀಡ್ತಾ ಇದ್ದೀವಿ. ಅಂದರೆ ನಮ್ಮ ITI ಮೂಲಕ, GTTC ಮೂಲಕ, KGTTಯ ಮೂಲಕ. ಅಂದರೆ ಅಲ್ಲಿ ಸ್ಕಿಲ್ ಬೇಸ್ಡ್ ಕಲಿಕೆ ಅವ್ರಿಗೆ.
ಬರೀ ಪುಸ್ತಕದ ಕಲಿಯದೆ ಅಲ್ಲದೆ ಅವರಿಗೆ ಮುಂದೆ ಕಲಿತ ಮೇಲೆ ಜಾಬು ಸಿಗಬೇಕು ಅಂತ ಹೇಳಿ ಕಲಿಸ್ತಾ ಇದ್ದೀವಿ. ಇಲ್ಲಿ ಒಂದು ತೊಂದರೆ ಆಗಿದೆ ಅಂದರೆ ಭಾಳಷ್ಟು ಯುವನಿಧಿ ಮಕ್ಕಳು ಬರೋಕ್ಕೆ ಸ್ವಲ್ಪ ಆಸಕ್ತಿ ತೋರಿಸೋದಿಲ್ಲ. ಯಾಕಂದರೆ ಟ್ರೈನಿಂಗ್ ಅಂದರೆ ಅವರು ಹೆದರ್ತಾರೆ, ನಾವು ಟ್ರೈನಿಂಗ್ ತೊಗೊಂಡ್ರೆ ಎಲ್ಲಿ ನಮ್ಮ ಯುವನಿಧಿ ಸ್ಟಾಪ್ ಆಗುತ್ತೋ ಅಂತ ಏನೋ ಒಂದು ಭಯ ಇದೆ. ಈಗಾಗಲೇ ನಮ್ಮ ಸಚಿವರು ಒಂದು press meet ಕೂಡ ಮಾಡಿದ್ದಾರೆ. ಆಮೇಲೆ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳು ಹೇಳಿದ್ದಾರೆ, ನಾವು ಯಾವುದೇ ಕಾರಣಕ್ಕೂ ಈ ಯುವನಿಧಿಯನ್ನು ಸ್ಟಾಪ್ ಮಾಡಲ್ಲ, ನೀವು ಇದೇನು ತರಬೇತಿ ಕೊಡ್ತಾರಲ್ಲ ಆ ತರಬೇತಿಗೆ ನೀವು ಭಾಗಿಯಾಗಿ ಅಂತ ಕೂಡ ನಾವು ಇದನ್ನು ಮಾಡ್ತಾಯಿದ್ದೀವಿ. ಸೊ ಸುಮಾರು ಈ ಜಿಲ್ಲೆಯಲ್ಲಿ ಕೂಡ ಭಾಳಷ್ಟು ತರಬೇತಿ ಕೇಂದ್ರ ಅದು ನಾವು ಹೆಂಗೆ ಒಂದು ಯೋಜನೆ ಇದೆ, ಅದರಲ್ಲಿ ಕೂಡ ನೇರವಾಗಿ ಇಂಡಸ್ಟ್ರಿಗಳ ಮೂಲಕನೇ ತರಬೇತಿ ಕೊಡೋದು. ಅಂದರೆ ಇಂಡಸ್ಟ್ರಿ ಲಿಂಕೇಜ್ ಪ್ರೋಗ್ರಾಮ್ ಅಡಿಯಲ್ಲಿ ಇಂಡಸ್ಟ್ರಿಗೆ ಬರುವುದು ಏನು ಬೇಕು ಅವರಿಗೆ, ಏನಿದ್ದರೆ ಅವರು ಯುವಕರನ್ನು ಕೆಲಸಕ್ಕೆ ತಗೊಳ್ತಾರೆ, ನೀವೇ ಟ್ರೈನಿಂಗ್ ಮಾಡಿ ನೀವೇ ಅವ್ರಿಗೆ ನೌಕರಿ ಕೊಡಿ. ನಾವು ಟ್ರೈನಿಂಗ್ ಹಣ 2 ಸಲ ಮೀಟಿಂಗ್ ಮಾಡಿದೆ, ಭೂಬಾಲನ್ ಸರ್ ಕೂಡ ಇದ್ದರು ಅವಾಗ. ಇಂಡಸ್ಟ್ರಿಗೆ ನಮ್ಮ ಜಿಲ್ಲೆಯಲ್ಲಿರೋ ಇಂಡಸ್ಟ್ರಿಗಳು, ಸುತ್ತಮುತ್ತಲ ಇರುವ ಇಂಡಸ್ಟ್ರಿಗಳಿಗೆ ಯಾವ ರೀತಿಯಾಗಿ ನಿಮಗೆ ಕೆಲಸದವ್ರು ಬೇಕು ಹೇಳಿ, ನಿಮಗೆ ಆ ಕೆಲಸದವರನ್ನು ಟ್ರೈನಿಂಗಿಗೆ ನಾವು ಕೊಡ್ತೇವೆ, ಅವರನ್ನು ಟ್ರೈನಿಂಗ್ ಮಾಡಿ ನಿಮ್ಮ ಹತ್ರ ಪ್ಲೇಸ್ ಮಾಡ್ಕೊಳ್ಳಿ. ಆ ರೀತಿಯಾಗಿ ನಾನು ಸುಮಾರು ಆಹ್ವಾನ ಮಾಡ್ತಾ ಭಾಳ ಕಡಿಮೆ ಇಂಡಸ್ಟ್ರಿಗಳು ಪಾರ್ಟಿಸಿಪೇಟ್ ಆಗಿದ್ದಾರೆ, ವಿವಿಧ ಕಾರಣಗಳು ಕೂಡ ಹೇಳಿದ್ದಾರೆ. ಅದನ್ನು ಮುಂದೊಂದು ದಿನ ನಾನು ಸಂಕ್ಷಿಪ್ತವಾಗಿ ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ನಮ್ಮ ಕೊನೆಗೆ ಬರ್ತೇನೆ ನಾನು ಉದ್ಯೋಗ ಮೇಳದ ಕುರಿತು. ಅಂದರೆ ಕೌಶಲ್ಯ ಅಂದರೆ ಎಲ್ಲಿಂದ ಫ್ರಮ್ ಮಕ್ಕಳಿಂದ ಮಹಿಳೆಯರವರೆಗೂ ಎಲ್ಲ ರೀತಿಯಾಗಿ ಕೌಶಲ್ಯಗಳು ನಡೀತಾ ಇದೆ ಅಂತ. ನಮ್ಮ ಗ್ರಾಮೀಣ ಮಟ್ಟದಲ್ಲಿ ಹೆಣ್ಮಕ್ಕಳಿಗೆ ಏನು ತೊಂದರೆ ಅಂದರೆ ನಿಮಗೆ ಗೊತ್ತಿದೆ, ನಲ್ ಜಲ್ ಮಿಷಿನ್ನು ಸರ್ಕಾರ, ಕೇಂದ್ರ ಸರ್ಕಾರದ ಒಂದು ಮಷಿನ್ ಭಾಗಿತ್ವದಲ್ಲಿ ಮಾಡ್ತಾ ಇರೋ ಒಂದು ಕಾರ್ಯಕ್ರಮದಲ್ಲಿ ಮಹಿಳೆಯರಿಗೆ ಪ್ರತಿ ಗ್ರಾಮ ಪಂಚಾಯಿತಿಯಲ್ಲಿ 2 ಮಹಿಳೆಯರು ಮತ್ತು ಮೇಷನ್ ವರ್ಕ್ ಅಂದರೆ ಅವ್ರಿಗೆ ಪ್ಲಾಸ್ಟಿಂಗ್ ಅಂದರೆ ಒಂದು ನಳ ಕಟ್ಟಾದರೆ ಅವರಿಗೆ ಏನೇನು ರಿಪೇರಿ ಮಾಡ್ಕೋಬೇಕು. ರಾಜ್ಯದಲ್ಲಿ ಪ್ರತಿ ಗ್ರಾಮ ಪಂಚಾಯಿತಿಯಲ್ಲಿ ಇಬ್ಬ ಮಹಿಳೆಯರಿಗೆ ಅಂತ ಹೇಳಿ ನಾವು ಕೊಡ್ತಾ ಇದ್ದೀವಿ. ಈಗಾಗಲೇ ನಮ್ಮ ಜಿಲ್ಲೆಯಲ್ಲಿ ಪಂಚಾಯಿತಿಯಲ್ಲಿ ವ್ಯಾಪ್ತಿಯಲ್ಲಿ.
ಎಲ್ಲೆಲ್ಲೂ GTTC ಕೇಂದ್ರಗಳಿದ್ದಾವೆ, ಅಲ್ಲಿ ಕೂಡ ನಾವು ತರಬೇತಿಯನ್ನು ಕೊಡ್ತಾ ಇದ್ದೀವಿ. ಇವರಿಗೆ ತರಬೇತಿ ಕೊಟ್ಟು ತರಬೇತಿಯೊಂದಿಗೆ ಟೂಲ್ ಕಿಟ್ ಕೂಡ ಅವ್ರಿಗೆ ಮುಂದೆ ಅವರು ಹೋಗಿ ಅಲ್ಲಿ ರಿಪೇರಿ ಮಾಡಬೇಕಂದ್ರೆ ಏನು ಟೂಲ್ ಕಿಟ್ ಬೇಕು ಆ ಥರ ಕೂಡ ನಾವು ಕೊಡ್ತಾ ಇದ್ದೀವಿ. ಇನ್ನೂ ಅವರಿಗೆ ಭಾಳಷ್ಟು ಜನ ನಮ್ಮ ಗ್ರಾಮ ಪಂಚಾಯಿತಿಯಲ್ಲಿ ಆಗಬೇಕಾಗಿದೆ, ಅದು ಕೂಡ ನಾವು ಮಾಡ್ತಾಯಿದ್ದೀವಿ. ಭಾಳಷ್ಟು ಯೋಜನೆ ಇದ್ದಾವೆ ನಿಮಗೆ. PMKVYಯಲ್ಲಿ ಪ್ರಧಾನ ಮಂತ್ರಿ ಕೌಶಲ್ ವಿಕಾಸ್ ಯೋಜನೆಯಲ್ಲಿ, ರಾಣಿ ಚೆನ್ನಮ್ಮ ಯೂನಿವರ್ಸಿಟಿಯಲ್ಲಿ ಮಕ್ಕಳಿಗೆ ನಾವು 2 ವೆಬ್ ಡೆವಲಪರ್ ಮತ್ತು ಡಾಟಾ ಅನಾಲಿಸಿಸ್ ಅಸೋಸಿಯೇಷನ್ ಅಂತ ಹೇಳಿ ಈ ವರ್ಷ ನಾವು ತರಬೇತಿ ಕೊಡೋದು ಮಕ್ಕಳಿಗೆ, ಕಾಲೇಜ್ ಹಂತದಲ್ಲಿ ಮಕ್ಕಳಿಗೆ ಕೂಡ ಒಂದು 7 ಕಾಲೇಜಲ್ಲಿ ನಾವು ಟಾರ್ಗೆಟ್ ಮಾಡಿದ್ದೀವಿ. ಒಂದೊಂದು ಕಾಲೇಜ್ಗೆ ಒಂದು 400 ಜನ ಅಂದರೆ ಒಂದು ಸುಮಾರು 1900 ಮಕ್ಕಳಿಗೆ ನಾವು ರಾಣಿ ಚೆನ್ನಮ್ಮ ಯೂನಿವರ್ಸಿಟಿಯಲ್ಲಿ ಮಕ್ಕಳಿಗೆ ಈ ತರಬೇತಿಯನ್ನು ಕೊಡೋಕ್ಕೆ ನಾವು ಕೂಡ ಈಗ ಅದನ್ನು ಪ್ರೊಸೆಸ್ಸು ಕೂಡ ಮಾಡ್ತಾಯಿದ್ದೀವಿ. ಇದು ಒಂದು ಹಂತ. ಇದರಲ್ಲಿ ನಿಮಗೆ ಒಂದು ಅಂದರೆ ಈ ಒಂದು ಇಷ್ಟೆಲ್ಲದರಲ್ಲಿ ಪ್ರೈವೇಟ್ ಸೆಕ್ಟರ್ ಮೂಲಕ ಕೂಡ ನಾವು ತರಬೇತಿಯನ್ನು ಕೊಡ್ತೇವೆ. ನಮ್ಮ ಪ್ರತಿಯೊಂದು ಜಿಲ್ಲೆಗೆ ಒಂದು ಪಾರಂಪರಿಕ ಮತ್ತು ಪ್ರಾದೇಶಿಕ ಒಂದು ಕಲೆ ಇರುತ್ತೆ. ಚನ್ನಪಟ್ಟಣಕ್ಕೆ ಹೋದರೆ ಗೊಂಬೆ ಇರುತ್ತೆ, ಬೀದರ್ಗೆ ಹೋದರೆ ಬಿದ್ರಿ ಆರ್ಟ್ ಇರುತ್ತೆ. ನಮ್ಮ ಹತ್ರ ಬೇರೆ ಬೇರೆ ಆರ್ಟ್ ಇದ್ದಾವೆ. ಮತ್ತು ಪ್ರಾದೇಶಿಕ ಅಂತ ಹೇಳಿ ಜಿಲ್ಲಾವಾರು ಏನು ಬೇಕು ಅಂತ ಒಂದು ಅವರಿಗೂ ಕೂಡ ನಾವು ತರಬೇತಿ ಕೊಡೋದ್ರಲ್ಲಿ ಈಗಾಗಲೇ ನಾವು ಅವ್ರಿಗೆ ಕೂಡ ಸುಮಾರು 500 ಇಷ್ಟು ನಾವು ತರಬೇತಿಯನ್ನು ಕೊಡ್ತಾಯಿದ್ದೀವಿ. ಇನ್ನು ಈ ಉದ್ಯೋಗ ಮೇಳ, ಇನ್ನೂ ಎರಡು ಒಂದು ಉದ್ಯೋಗದ ಮೇಳದ ಬಗ್ಗೆ ಕುರಿತು ಹೇಳಿ ಮತ್ತೆ ಕೊನೆಗೆ ಬರ್ತೇನೆ. ಮ್ಯಾಗಿಂದ ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಮಾನ್ಯ ಉಪಮುಖ್ಯಮಂತ್ರಿಗಳು ಸಹಯೋಗದಲ್ಲಿ ಹಲವಾರು ಕಡೆ ನಾವು ಈ ಉದ್ಯೋಗ ಮೇಳ, ಉದ್ಯೋಗ ಅಂದರೆ 100% ಉದ್ಯೋಗ ಕೊಡ್ತೀರಾ ಅಂತ ಒಂದು 20% ಉದ್ಯೋಗ ಸಿಕ್ಕರೂ ಅದು ಬಹಳ ದೊಡ್ಡದು. ಯಾಕಂದರೆ ಅದು ಯಾರಿಗೆ ಸಿಕ್ಕಿಲ್ಲ ಅಂದರೆ ಅವ್ರಿಗೆ ಏನೋ ಸ್ಕಿಲ್ ಗ್ಯಾಪ್ ಇರುತ್ತೆ, ಅವ್ರಿಗೆ ಆ ಕೌಶಲ್ಯತೆ ಇರಲ್ಲ. ಈಗ ಈಗಾಗಲೇ ನಾವು ಮಾನ್ಯ ಮುಖ್ಯಮಂತ್ರಿಯವರ ಆದೇಶದೊಂದಿಗೆ ಮೈಸೂರಲ್ಲಿ ಒಂದು ಬೃಹತ್ ಉದ್ಯೋಗ ಮೇಳ ಮಾಡಿದ್ವಿ. ಮಾನ್ಯ ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿಗಳು ಮತ್ತು ಪ್ರಿಯಾಂಕ್ ಖರ್ಗೆ ಅವರು, ಶರಣ್ ಪ್ರಕಾಶ್ ಪಾಟೀಲ್ ಅವರು ಕಲಬುರಗಿಯಲ್ಲಿ ಕೂಡ ಒಂದು ಡಿವಿಷನ್ ವೈಸ್ ಇವೆರಡೂ ಕೂಡ ವಿಭಾಗೀಯ ಮಟ್ಟದ ಉದ್ಯೋಗ ಮೇಳವನ್ನು ಮಾಡಿದ್ವಿ. ಬೆಂಗಳೂರಲ್ಲಿ 2023ರಲ್ಲಿ ರಾಜ್ಯ ಮಟ್ಟದ ಒಂದು ಉದ್ಯೋಗ ಮೇಳ ಕೂಡ ಆಯಿತು. ಅದಾದ ನಂತರ ನನ್ನ ಜಿಲ್ಲೆಗೆ ಏನೋ ಒಂದು ಉದ್ಯೋಗ ಮೇಳ ಮಾಡಬೇಕು ಅಂತ ಹೇಳಿ ವಿಭಾಗೀಯ ಮಟ್ಟದ ಅಂದರೆ ಇದು ಭಾಳ ಜಿಲ್ಲೆಯಲ್ಲಿ ಮಾಡೋದು ಸ್ವಲ್ಪ ಕಷ್ಟ ಆಗುತ್ತೆ, ಬೆಳಗಾವಿ ಅಥವಾ ಹುಬ್ಳಿಯಲ್ಲಿ ಮಾಡಿ ಅಂದಾಗ, ಇಲ್ಲ ನಾನು ಮೊದಲು ನನ್ನ ಜಿಲ್ಲೆಯಲ್ಲಿ ಒಂದು ಉದ್ಯೋಗ ಮೇಳ ಮಾಡೋಕ್ಕೆ ಇಷ್ಟಪಡ್ತೇನೆ ಅಂದಾಗ ಅದಕ್ಕೆ ನಾನು ನಮ್ಮ ಸಚಿವರ ಸಮ್ಮತಿ ಮತ್ತು ಜಿಲ್ಲಾ ಮಂತ್ರಿಯವರ ಸಮ್ಮತಿ ತಗೊಂಡು ಈ ಒಂದು ಉದ್ಯೋಗ ಮೇಳವನ್ನು ಆಯೋಜಿಸಿದ್ದೀವಿ. ಇದರ ಮೂರು ಹಂತ ಇಲ್ಲಿ. ಒಂದು, ನಮ್ಮ ಯುವಕರಿಗೆ ಉದ್ಯೋಗ ಮೇಳದಲ್ಲಿ ಭಾಗವಹಿಸಿ ಅವರಲ್ಲಿ ಎಲ್ಲ ಸೆಕ್ಟರ್ ಸುಮಾರು 150 ಕಂಪ್ನಿಗಳು ಇಲ್ಲಿ ಬರ್ತಾ ಇದ್ದಾವೆ. ಎಲ್ಲ ಸೆಕ್ಟರ್ ಇದ್ದಾವೆ. ತಮಗೆ ಈ ಡೀಟೇಲನ್ನು ಪ್ರತಿಯೊಬ್ಬರಿಗೂ ಕೊಡ್ತಾರೆ. ಅಗ್ರಿಕಲ್ಚರ್ ಸೆಕ್ಟರ್ ಆಗಲಿ ಅಥವಾ it is ABB ಆಗಲಿ ಅಥವಾ ಮಹೀಂದ್ರ, ಆಮೇಲೆ ಕೆಲವೊಂದು ಮ್ಯಾನ್ ಪವರ್ ಕಂಪ್ನಿ ಕೂಡ ಬರ್ತವೆ. ಅವರಿಗೆ ಇರ್ತಾರೆ ಒಂದು ಸಾವಿರಾರು ಕಂಪ್ನಿಗಳು ಲಿಂಕ್ ಇರ್ತವೆ. ಅವರು ಬಂದು ಇಲ್ಲಿ ಇಂಟರ್ವ್ಯೂ ಮಾಡಿ ಒಂದಿಷ್ಟು ಜನನ ಶಾರ್ಟ್ ಲಿಸ್ಟ್ ಮಾಡಿಕೊಂಡು ಹೋಗಿ ಮತ್ತೆ ಬೇರೆ ಕಂಪ್ನಿಗೆ ಕಳಿಸೋ ರೀತಿಯಲ್ಲಿ ಕಂಪ್ನಿಗಳು ಕೂಡ ಇದ್ದಾವೆ. ಮೊದಲನೇದಾಗಿ ಯಾರಿಗೆ ಒಳ್ಳೆ ಸ್ಕಿಲ್ ಇದೆ ಅವ್ರಿಗೆ ಜಾಬ್ಸ್ ಕೂಡ ಸಿಗತ್ತೆ ಇಲ್ಲಿ. ಇಲ್ಲಿ ಉದ್ಯೋಗ ಮೇಳದಲ್ಲಿ ಒಂದು ವೇಳೆ ಯಾರಿಗಾದರೂ ಉದ್ಯೋಗ ಸಿಗದಿದ್ದರೆ ನಾವು ಸ್ಕಿಲ್ ಗ್ಯಾಪ್ ಅನಾಲಿಸಿಸ್ ಮಾಡ್ತೇವೆ. ಅಂದರೆ ನಮ್ಮ ಜಿಲ್ಲೆಯಲ್ಲಿ ಮುಂದಿನ ದಿನದಲ್ಲಿ ನಾನು ಕೌಶಲ್ಯ ತರಬೇತಿ ಕೊಡಬೇಕು ಅಂದರೆ ಏನು ಸ್ಕಿಲ್ ಗ್ಯಾಪ್ ಇದೆ, ಇಲ್ಲಿ ಯಾವ ರೀತಿ ಕೌಶಲ್ಯ ಇಲ್ಲ ಮಕ್ಕಳಿಗೆ, ಯಾಕೆ ಅವ್ರಿಗೆ ಜಾಬ್ ಸಿಗ್ತಾ ಇಲ್ಲ, ವೆದರ್ ಕಮ್ಯುನಿಕೇಷನ್ ಸ್ಕಿಲ್ ಗ್ಯಾಪ್ ಇದೆಯಾ ಅಥವಾ ಟೆಕ್ನಿಕಲ್ ಸ್ಕಿಲ್ ಗ್ಯಾಪ್ ಇದೆಯಾ ಅಥವಾ ಅವರಿಗೆ ಫೀಲ್ಡ್ಗೆ ಬೇಕಾಗಿರೋ ಸಬ್ಜೆಕ್ಟಿವ್ ಸ್ಕಿಲ್ ಗ್ಯಾಪ್ ಇದೆಯಾ ಅಥವಾ ಎನಿ ಯಾವುದಾದ್ರೂ ಸ್ಕಿಲ್ ಒಂದು ಯಾವುದಾದ್ರೂ ಒಂದು ಕೌಶಲ್ಯತೆ ಕೊರತೆ ಇದೆಯಾ ಅಂತ ಅದನ್ನು ಅನಾಲಿಸಿಸ್ ಮಾಡಿ ಮುಂದಿನ ದಿನಮಾನದಲ್ಲಿ ನನ್ನ ಜಿಲ್ಲೆಗೆ ಯಾವ ತರಬೇತಿ ಕೊಡಬೇಕು ಅಂತ ಒಂದು ರೂಪುರೇಷೆಯನ್ನು ನಾನು ಮಾಡ್ಬೋದು. ಆ ಒಂದು ನಿಟ್ಟಿನಲ್ಲಿ ಈ ಒಂದು ಉದ್ಯೋಗ ಮೇಳ ಒಂದೇ. ಎರಡನೇದು, ನಮ್ಮ ಸುಮಾರು ನಾನು ನಲ್ ಜಲ್ ಮಿತ್ರ ಒಂದು ಕಾರ್ಯಕ್ರಮ ಮಾಡಿ ಮಹಿಳೆಯರು ತರಬೇತಿ ತಗೊಂಡಿದ್ದಾರೆ, ಅವ್ರಿಗೆ ಟೂಲ್ ಕಿಟ್ ಕೊಟ್ಟಿಲ್ಲ. ಆ ಮಹಿಳೆಯರಿಗೆ ಸಾಂಕೇತಿಕವಾಗಿ ಸ್ವಲ್ಪ ಜನಕ್ಕೆ ಟೂಲ್ ಕಿಟ್ ತರಬೇತಿ ಕೂಡ, ಟೂಲ್ ಕಿಟ್ ಕೂಡ ಕೊಡೋ ಒಂದು ಕಾರ್ಯಕ್ರಮ ಈ ಕಾರ್ಯಕ್ರಮದಲ್ಲಿ ಇದೆ. ಮೂರನೇದಾಗಿ 2022 21-22ರಲ್ಲಿ ನಮ್ಮ ಹತ್ರ ಟೈಲರಿಂಗ್ ಆಗಿ ತರಬೇತಿ ತಗೊಂಡ ಮಹಿಳೆಯರಿದ್ದಾರೆ. ನಾನು ಬರೋಕ್ಕಿಂತ ಮುಂಚೆ ಅವರಿಗೆ ಕೂಡ ಅದನ್ನೆಲ್ಲ ಕೆಲವೊಂದು ಅಸೆಸ್ ಮಾಡಿ ಕೊಂಡು ಕೆಲವೊಂದು ಪ್ರತಿಯೊಂದು ಜಿಲ್ಲೆಗೆ ಕೆಲವೊಂದು ಅಂತ ಹೇಳಿ ನಮಗೆ ಕಿಟ್ಗಳು ಬಂದಿದ್ದಾವೆ ಟೈಲರಿಂಗ್. ಆ ಕಿಟ್ಗಳು ಕೂಡ ವಿತರಣೆ ಮಾಡುವ ಒಂದು ಕಾರ್ಯಕ್ರಮ ಇದೆ. ಈ ಮೂರು ಕಾರ್ಯಕ್ರಮಗಳು ನಾವು ಇಲ್ಲಿ ಈ ಉದ್ಯೋಗ ಮೇಳದಲ್ಲಿ ಹಮ್ಮಿಕೊಂಡಿದ್ದೇವೆ. ಈ ಉದ್ಯೋಗ ಮೇಳದಲ್ಲಿ ಫಸ್ಟು ಬಂದು ಈಗಾಗಲೇ ಭಾಳಷ್ಟು ಜನ ನೋಂದಣಿಯಾಗಿದ್ದಾರೆ. ಜಿಲ್ಲೆಯಲ್ಲಿ ಸುಮಾರು 5,000ಕ್ಕಿಂತ ಹೆಚ್ಚು ಜನ ನೋಂದಣಿಯಾಗಿದ್ದಾರೆ.
ವಿಜಯಪುರದಲ್ಲಿ ಸುಮಾರು 5635 ಈ ವಿಜಯಪುರ ಕಡೆ ಇಲ್ಲಿಂದ ನೋಂದಣಿ ಆಗಿದ್ದಾರೆ. ಟೋಟಲ್ ಸುಮಾರು 7,000 ಏನೋ ನೋಂದಣಿ ಆಗಿದ್ದಾರೆ ಈಗಾಗಲೇ. 9609 total ಆಗಿ. ಅವರೆಲ್ಲ ಬಂದಾಗ ನಾವು ಅವರಿಗೆ ಫಸ್ಟು ಯಾವ ರೀತಿಯಾಗಿ ರಿಜಿಸ್ಟ್ರೇಷನ್ ಮಾಡ್ಕೊಂಡಿದ್ದಾರೆ ಅಂದಾಗ ಅವರು ನೇರವಾಗಿ ಅವ್ರಿಗೆ ಆ ಬ್ಲಾಕಿಗೆ ಕರ್ಕೊಂಡು ಹೋಗಿ ಅಲ್ಲಿ ಇಂಟರ್ವ್ಯೂ ರಿಸಲ್ಟ್ ಬರುತ್ತೆ. ಅದನ್ನು ಕೊನೆಗೆ ಒಂದೆರಡು ದಿನದಲ್ಲಿ ನಾವು ಅನಲೈಸ್ ಕೂಡ ಮಾಡ್ತೇವೆ. ಒಂದು ವೇಳೆ ಭಾಳಷ್ಟು ಜನ ನೇರವಾಗಿ ಬರೋರು ಇರ್ತಾರೆ, ಅವರಿಗೆ ಕೂಡ ಅವಕಾಶ ಇದೆ ಇಲ್ಲಿ. ಆದರೆ ಭಾಳಷ್ಟು ದೊಡ್ಡ ಬಿಸಿಲು ಇರೋದ್ರಿಂದ ಭಾಳಷ್ಟು ಕ್ಯೂ ಇರುತ್ತೆ. ಅದು ಮೊದಲನೇ ನೋಂದಣಿ ಮಾಡಿಕೊಂಡ್ರೆ ಅದು ಭಾಳ ಉಪಯೋಗ ಆಗುತ್ತೆ ಅಂತ ಹೇಳಿ ನಾವು ಈ ಒಂದು ನೋಂದಣಿ ಕಾರ್ಯಕ್ರಮ ಮೊದಲೇ ಮಾಡ್ತೇವೆ. ಬೇರೆ ಜಿಲ್ಲೆಯಲ್ಲಿ ಸುಮಾರು ಮೈಸೂರಲ್ಲಿ 35,000 ಜನ ನೋಂದಣಿಯಾಗಿದ್ದರು. ಕಲಬುರಗಿಯಲ್ಲಿ ಕೂಡ 20,000ಕ್ಕಿಂತ ಹೆಚ್ಚು ಜನ ನೋಂದಣಿಯಾಗಿದ್ದರು. ನಮ್ಮ ಜಿಲ್ಲೆಯಲ್ಲಿ ಈಗ ಜಿಲ್ಲಾ ಮಟ್ಟದ ಇರೋ ಅದೆಲ್ಲ ಡಿವಿಷನ್ ಮಟ್ಟದಿತ್ತು, ಇದು ಜಿಲ್ಲಾ ಮಟ್ಟದ ಇರೋದ್ರಿಂದ ಸ್ವಲ್ಪ ಕಡಿಮೆನೇ ನೋಂದಣಿ ಆಗಿದೆ. ಆದರೆ ನನಗೇನು ಎಕ್ಸ್ಪೆಕ್ಟೇಷನ್ ಇದೆ ಅಂದರೆ ಭಾಳಷ್ಟು ಜನ ವಾಕಿನ್ ಕೂಡ ಮಾಡ್ಬೋದು ಅಂತ ಒಂದು ರೀತಿಯಾಗಿ ಕೆಲವೊಬ್ಬರಿಗೆ ಏನೋ ಇಂಟರ್ನೆಟ್ ಪ್ರಾಬ್ಲಮ್ ಇರುತ್ತೆ, ನೋಂದಣಿ ಅದು ಅಥವಾ ಸರ್ವರ್ ಬ್ಯುಸಿ ಇರುತ್ತೆ, ಹಂಗೂ ಕೆಲವೊಬ್ರು ಇರ್ಬೋದು ಅಂತ ಹೇಳಿ ಈ ನಿಟ್ಟಿನಲ್ಲಿ ಅಂದ್ಕೊಂಡಿದ್ದೀನಿ. ಇನ್ನು ಈ ಉದ್ಯೋಗ ಮೇಳದಲ್ಲಿ ಭಾಳಷ್ಟು ಜನ ಕಾಲೇಜಿನ ಸ್ಟೂಡೆಂಟ್ ಕೂಡ ಭಾಗಿಯಾಗ್ತಾರೆ. ಅವರಿಗೆ ನಾವು ಬೇಡ ಅನ್ನೋಕ್ಕಾಗಲ್ಲ. ಅವ್ರಿಗೇನು ಕ್ಯೂರಿಯಾಸಿಟಿ ಇರುತ್ತಂದರೆ ಯಾವ ಕಂಪ್ನಿಗಳಿದ್ದಾವೆ, ಯಾವ ಸೆಕ್ಟ್ರುಗಳು ಬಂದಿದ್ದಾವೆ, ನಾವು ಮುಂದೆ ಈ ಮುಗಿದ ಮೇಲೆ ಎಲ್ಲೆಲ್ಲಿ ಹೋಗ್ಬೋದು, ಕಾಂಟ್ಯಾಕ್ಟ್ ಡೀಟೇಲ್ ತೊಗೋಬೋದು, ಈ ಒಂದು ಎಲ್ಲ ಒಂದು ಕ್ಯೂರಿಯಾಸಿಟಿಯಿಂದ ಅವರು ಕೂಡ ಬರ್ತಾರೆ. ಅವರಿಗೂ ನಾವು ಎಲ್ಲರಿಗೂ welcome ಮಾಡ್ತೇವೆ. ಹಾಗಾಗಿ ಈ ಒಂದು ಕಾರ್ಯಕ್ರಮದಲ್ಲಿ ಈಗಾಗಲೇ ನಾವು ಸಿರಾದಲ್ಲಿ ಮಾಡಿದ್ದೀವಿ. ಸುಮಾರು 9,786 ಜನ ರಿಜಿಸ್ಟರ್ ಆದ್ರಲ್ಲಿ 1,393 ಏನು ಶಾರ್ಟ್ ಲಿಸ್ಟೆಡ್ ಆಗಿ 450 ಜನಕ್ಕೆ ಆಫರ್ ಲೆಟರ್ ಕೊಟ್ಟಿದ್ದೀವಿ. ಸೇಡಮಲ್ಲಿ ಕೂಡ ಮಾಡಿದ್ವಿ, 7,500 ಜನ ರಿಜಿಸ್ಟರ್ ಆಗಿದ್ದರು. ಸುಮಾರು 811 ಜನಕ್ಕೆ ಆಫರ್ ಲೆಟರ್ ಕೊಟ್ಟಿದ್ದಾರೆ. ಬೆಂಗಳೂರು ಪ್ಯಾಲೇಸ್ ಗ್ರೌಂಡಲ್ಲಿ 86,000 ಜನ ರಿಜಿಸ್ಟರ್ ಆಗಿದ್ದಾಗ 9,654 ಜನರಿಗೆ ಆಫರ್ ಲೆಟರ್ ಕೊಟ್ಟಿದ್ದೀವಿ. ಹೀಗೆ ಚನ್ನಪಟ್ಟಣದಲ್ಲಿ, ಬೆಂಗಳೂರು ಶಾಂತಿನಗರದಲ್ಲಿ, ಇದು ಕಳೆದ 3 ವರ್ಷದ ಡೇಟಾ, ಹಾಗೂ ಕಲಬುರಗಿಯಲ್ಲಿ, ಮೈಸೂರಲ್ಲಿ, ತುಮಕೂರಲ್ಲಿ ಮತ್ತು ಹಾವೇರಿಯಲ್ಲಿ ನಾವು.
ನಾನು ಹೋದ ವರ್ಷ ಇಲ್ಲೇ ಚಡ್ಚಣ್ಣಲ್ಲಿ ಕೂಡ ಒಂದು ಚಿಕ್ಕ ಪ್ರಮಾಣದ ಒಂದು ಉದ್ಯೋಗ ಮೇಳ ಮಾಡಿದ್ದೆ. ಆ ಚಡ್ಚಣ್ಣಲ್ಲಿ ಸುಮಾರು 250 ಜನಕ್ಕೇನೋ ಒಂದು ಆಫರ್ ಲೆಟರ್ ಕೊಟ್ಟಿದ್ದ ಒಂದು ಇದೆ. ಅಲ್ಲಿ 1,500 2,000 ಜನ ಏನೋ ಅಷ್ಟೇ ಬಂದಿದ್ದರು. ಸೊ ಹೀಗಾಗಿ ನಾವು ಚಿಕ್ಕ ಮಟ್ಟದ ದಾವಣಗೆರೆಯಲ್ಲಿ ಮಾಡಿದ್ದೀವಿ, ಚಿತ್ರದುರ್ಗದಲ್ಲಿ ಮಾಡಿದ್ದೀವಿ. ಚಿಕ್ಕ ಮಟ್ಟದ ಒಂದು ಉದ್ಯೋಗ ಮೇಳ, ತಾಲೂಕು ಮಟ್ಟದ ಉದ್ಯೋಗ ಮೇಳ ಕೂಡ ಒಂದು ಚಿಕ್ಕ ಬಜೆಟಲ್ಲಿ ಕೂಡ ಮಾಡ್ತಾಯಿದ್ದೀವಿ. ಕೆಲವೊಂದು ಸಂಘ ಸಂಸ್ಥೆಗಳಿರ್ತವೆ, ಅಂದರೆ ಕಾಲೇಜುಗಳು, ನಾವು ಉದ್ಯೋಗ ಮೇಳ ಮಾಡ್ತೇವೆ, ನೀವು ನಮಗೆ ಸಹಕಾರ ಕೊಡಿ ಅಂತ ಹೇಳಿ ಕೂಡ ಇರ್ತವೆ. ಹಾಗೆ ಕೂಡ ನಾವು ಕೂಡ ಹಲವಾರು ಕಾಲೇಜುಗಳಲ್ಲಿ ಈ ಥರ ಸಹಕಾರ ಕೊಟ್ಟು, ನಾವು ಗೌರ್ಮೆಂಟ್ ಕಾಲೇಜ್ಗಳಲ್ಲಿ ನಾವು ಸಹಕಾರ ಕೊಟ್ಟು ಉದ್ಯೋಗ ಮೇಳ ಕೂಡ ಮಾಡಿದ್ದೀವಿ. ಈ ರೀತಿಯಾಗಿ BMS ಕಾಲೇಜಲ್ಲಿ ಮಾಡಿದ್ದೀವಿ. ಆಮೇಲೆ ಪೂರ್ಣ ಪ್ರಜ್ಞಾ ಇನ್ಸ್ಟಿಟ್ಯೂಟ್ ಆಫ್ ಮ್ಯಾನೇಜ್ಮೆಂಟ್ ಉಡುಪಿಯಲ್ಲಿ ಮಾಡಿದ್ದೀವಿ. ಮೊನ್ನೆ ನೃಪತುಂಗ ಕಾಲೇಜ್ ಬೆಂಗಳೂರಲ್ಲಿ ಮಾಡಿದ್ವಿ. ಆಮೇಲೆ ರಾಜಾಜಿನಗರ್ KLE college ಸೊಸೈಟಿಯಿಂದ ಮಾಡಿದ್ವಿ. ಆಮೇಲೆ ಇದೇ ರೀತಿ ಭಾಳಷ್ಟು ಕಾಲೇಜ್ಗಳಲ್ಲಿ ಕೂಡ ನಾವು ಉದ್ಯೋಗ ಮೇಳ ಕೂಡ ಮಾಡಿದ್ದೀವಿ. ಇತ್ತೀಚೆಗೆ ಒಂದು ವಿಶೇಷ ಚೇತನವರಿಗೆ ಕೂಡ ಒಂದು ಕಾಲೇಜಲ್ಲಿ, BMS ಕಾಲೇಜಲ್ಲಿ ಒಂದು ಕೌಂಟರ್ ಇಟ್ಟು ಕೂಡ ಅವರಿಗೆ ಕೂಡ ಒಂದು ಉದ್ಯೋಗ ಮೇಳ ಮಾಡಿದ್ದಾರೆ. ಹಾಗಾಗಿ ಈ ಉದ್ಯೋಗ ಮೇಳ ಕೊಡಿಸೋದಲ್ಲದೆ ಯಾವ ಸ್ಕಿಲ್ ಗ್ಯಾಪ್ ಇದೆ ಒಂದನೇದು, ಅವರಿಗೆ ಎಲ್ಲಿ ಮಾರ್ಕೆಟಲ್ಲಿ ಏನು ಟೆಕ್ನಾಲಜಿ ಇದೆ, ಏನು ಓದಬೇಕು, ಇಂಪ್ರೂವ್ ಮಾಡಬೇಕು ಅಂತ ಹೇಳಿ ಆ ಒಂದು ಧೈರ್ಯ ಕೂಡ ಬರುತ್ತೆ. ನಾವು ನೀವು ಎಲ್ಲ ನಮ್ಮ ಏನು ಡಿಗ್ರಿ ಮುಗಿಸಿದಾಗ ಈ ಥರ ಯಾವುದೂ ಇರಲಿಲ್ಲ. ನಾವು ಪ್ರತಿಯೊಂದು ಏನು ನಾನು ಇಂಜಿನಿಯರಿಂಗ್ ಮುಗಿಸಿದಾಗ ನಾವು ಪ್ರತಿಯೊಂದು ಎಲೆಕ್ಟ್ರಾನಿಕ್ ಸಿಟಿ, ವೈಟ್ ಫೀಲ್ಡಲ್ಲಿ ಹೋಗಿ ಒಂದು ಕಂಪ್ನಿಯಲ್ಲಿ ರೆಸ್ಯೂಮೆ ಕೊಟ್ಟು ಆ ಕಂಪ್ನಿ ಒಳಗಡೆ ಹೋಗೋಕ್ಕೆ ಬಿಡದಾಗ ಸೆಕ್ಯೂರಿಟಿ ಕೈಯಲ್ಲಿ ರೆಸ್ಯೂಮ್ ಕೊಟ್ಟಿದ್ದ ನಿದರ್ಶನ ನನ್ನದೇ ಇದೆ. ಆಮೇಲೆ ನಾನು ಫ್ರೀಯಾಗಿ ನ್ಯಾಷನಲ್ ಏರೋಸ್ಪೇಸ್ ಲಿಮಿಟೆಡಲ್ಲಿ ಕೆಲಸ ಮಾಡಿ ಕೊನೆಗೆ ನನ್ನ ಫಸ್ಟ್ ಜಾಬು 35,000 ಪೇಮೆಂಟಲ್ಲಿ CG ಸ್ಮಿತ್ತಲ್ಲಿ ನಾನು ಸಾಫ್ಟ್ವೇರ್ ಕಂಪ್ನಿಯಲ್ಲಿ ಸೇರಿದೆ. ಸೊ ಈಗ ಅವಕಾಶ ಜಾಸ್ತಿ ಇದ್ದಾವೆ, ಈಗ ಮಕ್ಕಳಿಗೆ ಗೊತ್ತಾಗತ್ತೆ. ಹಾಗಾಗಿ ಇಲ್ಲಿ ಜಾಸ್ತಿ ನಾನು ಹೇಳಬಲ್ಲೆ, ಡಿಗ್ರಿ ಅವರಿಗೆ 10th, ITI, diploma ಅವರಿಗೆ ಒಳ್ಳೆಯ ಅವಕಾಶ ಇರುತ್ತೆ ಕಂಪೇರ್ ಟು ಟೆಕ್ನಿಕಲ್. ಯಾಕಂದರೆ ನಾವು ಸ್ವಲ್ಪ IT BT ಮತ್ತು ದೊಡ್ಡ ದೊಡ್ಡ ಕಂಪ್ನಿಗಳು ಇದರಿಂದ ಇದರಲ್ಲಿ ನಮ್ಮ ಡಿಗ್ರಿ, PUC ಅಂತ ಎಲ್ಲ ಕಂಪ್ನಿಗಳು, ಡಿಪ್ಲೊಮಾದವರು, ITIದವರು ಎಲ್ಲ ಬರಬೇಕು. ಯಾಕೆ ಅಂತ ಇನ್ನೊಂದು ಹೇಳ್ತೇನೆ ನೋಡಿ.
ನಮ್ಮ ಒಂದು ಇನ್ನೊಂದು ನಿಗಮ ಇದೆ, ಇಂಟರ್ನ್ಯಾಷನಲ್ ಮೈಗ್ರೇಷನ್ ಸೆಂಟರ್ ಅಂತ. ಆ ಇಂಟರ್ನ್ಯಾಷನಲ್ ಮೈಗ್ರೇಷನ್ ಸೆಂಟ್ರಿಂದ ನಾವು ವಿದೇಶಕ್ಕೆ ಮಕ್ಕಳಿಗೆ ಜಾಬ್ಗೆ ಕಳಿಸ್ತೇವೆ. ಈಗಾಗಲೇ ನಾವು ಅದು ಸ್ಟಾರ್ಟ್ ಆದಾಗಿನಿಂದ 800ಕ್ಕಿಂತ ಹೆಚ್ಚು ಮಕ್ಕಳು ವಿದೇಶದಲ್ಲಿ ಜಾಬ್ ಮಾಡ್ತಾ ಇದ್ದಾರೆ. ನಾನು ಬಂದ ಮೇಲೆ 100 ಜನ ಮಕ್ಕಳಿಗೆ ಸ್ಲೋವಾಕಿಯಾ ದೇಶದಲ್ಲಿ ಸ್ಟೆಲೆಂಟಿಸ್ ಕಂಪನಿಯಲ್ಲಿ ಹೋಗಿ ಕೆಲಸ ಮಾಡ್ತಾ ಇರೋದು. ಹೋದ ತಿಂಗಳು ನಾನೇ ಕಣ್ಣಾರೆ ಹೋಗಿ, ನಾನು, ನಮ್ಮ ಮಂತ್ರಿಯವರು, ನಮ್ಮ ಆಫೀಸವರು ಹೋಗಿ ಯಾವ ರೀತಿ ಒಂದು ಅವರು ಹೋಗಿ ಒಂದು ವರ್ಷ ಆದ ಮೇಲೆ ನಾವು ಹೋದ್ವಿ ಅಲ್ಲಿ ನೋಡೋಕ್ಕೆ, ಅವ್ರು ನಿಜವಾಗ್ಲೂ ಕೆಲಸ ಸರಿ ಮಾಡ್ತಾ ಇದ್ದಾರಾ ಅಂತ. ಅವರಿಗೆ ಒಳ್ಳೆ ಕೈ ತುಂಬ ಸಂಬಳ ಬಂದು ಕೆಲಸ ಮಾಡ್ತಾ ಇದ್ದಾರೆ. ಈ ರೀತಿಯಾಗಿ ವಿದೇಶಕ್ಕೆ ಈ ದುಬೈಗೆ ಕಳಿಸ್ತಾ ಇದ್ದೀವಿ. ದುಬೈಗೆ ಎಷ್ಟೊಂದು ಜನ ಹೋಗಿದ್ದಾರೆ. ನರ್ಸಸ್ಗೆ ರಿಕ್ವೈರ್ಮೆಂಟ್ ಇದೆ, ಬೇರೆ ಬೇರೆ ದೇಶದಲ್ಲಿ ರಿಕ್ವೈರ್ಮೆಂಟ್ ಇದೆ. ಇದರಿಂದ ಈ ಡೇಟಾದಿಂದ ನಮಗೆ ಹೆಂಗೆ ಗೊತ್ತಾಗುತ್ತಂದರೆ, ಕೆಲವೊಬ್ಬರು ಅದು ಆ ಒಂದು ಸೆಂಟರ್ ಕೂಡ ಅಲ್ಲಿರುತ್ತೆ, ಇಂಟರ್ನ್ಯಾಷನಲ್ ಮೈಗ್ರೇಷನ್ಸ್ ಒಂದು ಸೆಂಟರ್ ಕೂಡ ಅಲ್ಲಿ ಒಂದು ಸ್ಟಾಲ್ ಕೂಡ ಇರುತ್ತೆ. ಅಲ್ಲಿ ಅವರು ಕೂಡ ನೋಂದಣಿ ಮಾಡ್ಕೋಬೋದು, ನಾವು ಬೇರೆ ದೇಶಕ್ಕೆ ಹೋಗೋಕ್ಕೆ ಬಯಸ್ತಾ ಇದ್ದೀವಿ ಅಂತ ಹೇಳಿ. ಏಪ್ರಿಲ್ ತಿಂಗಳಲ್ಲಿ ಅದು ಬೆಂಗಳೂರಲ್ಲಿ. ಈ ಮಕ್ಕಳಿಗೆ ಅದು ಒಂದು ಅವೇರ್ನೆಸ್ಸು ಸಿಗುತ್ತೆ. ಅಲ್ಲಿ ಬಂದು ರಿಜಿಸ್ಟ್ರೇಷನ್ ಆಗೋಕ್ಕೆ ಕೂಡ ಅವರಿಗೆ ಇದು ಇನ್ನೂ ಅನೌನ್ಸ್ ಆಗಿಲ್ಲ. ನಮ್ಮ ಈಗ ಜಸ್ಟ್ ಈಗ ಇನ್ನೊಂದು ಅಂತ ಹೇಳಿ ನಮ್ಮ ಮಾನ್ಯ ಮುಖ್ಯಮಂತ್ರಿಯವರ ಡೇಟ್ ಕೂಡ ಕೇಳ್ತಾ ಇದ್ದೀವಿ. ಸೊ ಹಾಗಾಗಿ ಈ ಎಲ್ಲ ಒಂದು ಬೇರೆ ಬೇರೆ ಒಂದು ಏನು ಉಪಯೋಗಕ್ಕಾಗಿ ಈ ಉದ್ಯೋಗ ಮೇಳ. ಉದ್ಯೋಗ ಮೇಳ ಬರೀ ಬಂದು ಇಲ್ಲಿ ಉದ್ಯೋಗ ಸಿಕ್ತೋ ಇಲ್ಲವೋ ಅಂತ ಅನ್ನೋದಲ್ಲ, ಈ ಎಲ್ಲ ಬೇರೆ ಬೇರೆ ಉಪಯೋಗಗಳು ಕೂಡ ಇದರಲ್ಲಿ ಇರ್ತವೆ. ಹಾಗಾಗಿ ಈ ಉದ್ಯೋಗ ಮೇಳಲ್ಲಿ ತಾವೆಲ್ಲ ಕಳೆದ ಭಾಳಷ್ಟು ಜನ ಹೇಳ್ತಾ ಇದ್ದಾರೆ, ನಿಮ್ದೇನು ಮೇಡಮ್ ಈ ಸಲ ಪೇಪರ್ ಅವರು ಎಲ್ಲ ಕಡೆ ಸಪೋರ್ಟ್ ಕೊಡ್ತಾ ಇದ್ದಾರೆ, ಡೇ ಒನ್ನಿಂದ ಎಲ್ಲ ಪೇಪರಲ್ಲೂ ಬರ್ತಾ ಇದೆ ಅಂತ ಹೇಳಿ ಭಾಳಷ್ಟು ಜನ ಹೇಳಿದ್ದಾರೆ. ಅದಕ್ಕೆಲ್ಲ ತಮ್ಮೆಲ್ಲರಿಗೂ ತನ್ನ ಹೃತ್ಪೂರ್ವಕವಾಗಿ ನಾನು ಧನ್ಯವಾದಗಳು ಹೇಳ್ತೇನೆ. ಅದರೊಂದಿಗೆ ನಮ್ಮ ಜಿಲ್ಲಾಡಳಿತ, ಮಾನ್ಯ DC ಅವರು, CEO ಅವರು, ಆಮೇಲೆ ಜಿಲ್ಲಾ ಅಧಿಕಾರಿಗಳು, ನಮ್ಮ ಕೌಶಲ್ಯದ ಡಿಸ್ಟಿಕ್ ಕ್ವಾರ್ಟರ್ಸಲ್ಲಿರುವ ಎಲ್ಲ ಅಧಿಕಾರಿಗಳು, ಆಮೇಲೆ ನಮ್ಮ ಕೇಂದ್ರ ಅಧಿಕಾರಿಗಳು ಎಲ್ಲರೂ ಬಹಳಷ್ಟು ಸಹಕಾರ ಕೊಟ್ಟಿದ್ದಾರೆ. ಜಿಲ್ಲಾ ಅಧಿಕಾರಿಗಳಂತೂ ಮೊನ್ನೆ ಎಲ್ಲರನ್ನ, ಕಾಲೇಜ್ ಪ್ರಿನ್ಸಿಪಲ್ರನ್ನು, ಎಲ್ಲ ಇನ್ಸ್ಟಿಟ್ಯೂಟ್ ಅವರನ್ನು ಕರೆದುಬಿಟ್ಟು ಒಂದು ನಿದರ್ಶನ ಕೊಟ್ಟು ಅವರಿಗೆ ನೀವೆಲ್ಲರೂ ಪಾರ್ಟಿಸಿಪೇಟ್ ಆಗಬೇಕು ಅಂತ ಹೇಳಿ ಅವರಿಗೆ ಕೂಡ ಹೇಳಿದ್ದಾರೆ. ಹಾಗಾಗಿ ಅವರಿಗೂ ಕೂಡ ನಾನು ತಮ್ಮೆಲ್ಲರ ಮೂಲಕ ಒಂದು ಧನ್ಯವಾದಗಳನ್ನು ಕೂಡ ಅರ್ಪಿಸ್ತೇನೆ. ಯಾಕಂದರೆ ಈ ಕಾರ್ಯಕ್ರಮ ಸಕ್ಸಸ್ ಆಗಬೇಕು. ಫೆಬ್ರವರಿ 2ನೇ ತಾರೀಕಿಗೆ ಈ ಕಾರ್ಯಕ್ರಮ ನಮ್ಮ ಮಾನ್ಯ ಇನ್ನೋರ್ವ ಮಂತ್ರಿಯವರಾದ ಶ್ರೀ ಶಿವಾನಂದ ಪಾಟೀಲ್ ಸರು ಹಾಗೂ ಜಿಲ್ಲೆಯ ಎಲ್ಲ ಶಾಸಕರಿಗೆ ಈ ಮಾಹಿತಿಯನ್ನು ಕೊಟ್ಟು, ಇನ್ವಿಟೇಷನ್ ಕೊಟ್ಟು, ನಾನು ಪರ್ಸ್ನಲ್ ಆಗಿ ಹೇಳಿದ್ದೀನಿ ಅವರೆಲ್ಲ.
ಕಾರ್ಯಕ್ರಮಕ್ಕೆ ತಾವು ರಿಜಿಸ್ಟ್ರೇಷನ್ ಮಾಡಲು ತಾವು ಕೂಡ ಇನ್ನಷ್ಟು ಸಪೋರ್ಟ್ ಮಾಡಬೇಕು. ನಮ್ಮ .ಕಾಮಲ್ಲಿ ಕರೆಕ್ಟ್ ಅಲ್ಲಪ್ಪ? ಯುವತಿಯರಿಗೆ ನಾನು ಕೇಳ್ಕೊಳ್ತೇನೆ. ಇಷ್ಟೊಂದಿಗೆ ನನ್ನ ಈ ಒಂದು ಉದ್ಯೋಗ ಮೇಳ ಬಗ್ಗೆ ಮಾಹಿತಿ ಏನಾದರೂ ಸರ್, ನಾನು ಅದೇ ತೀರ ಅಂದ್ಕೊಂಡಿದ್ನಂದರೆ ನಾನು ಇಲ್ಲೇ ಇದ್ದೆ ಸರ್.
ಮಹಾತ್ಮ ಗಾಂಧಿಯವರ ಮೂಲ ಉದ್ಯೋಗದ ಪರಿಕಲ್ಪನೆಗಳಿಗೆ ಈ ಸಾಕಾರ ಆಗುವಂಥವು ಬಡಿಗೆತನ, ಕಮ್ಮಾರಿಕೆ, ಕುಂಬಾರಿಕೆ ಇವುದರ ಬಗ್ಗೆ ಏನಾದರೂ ಇದು ಉದ್ಯೋಗ ಮೇಳ ಲಿಂಕ್ ಕೊಡ್ತಾ ಇದೆಯಾ?
ಸರ್, ಇದು ಅದಕ್ಕೆ ನೀವು ಹೇಳಿದ್ರಲ್ಲ, ಕಮ್ಮಾರಿಕೆ, ಕುಂಬಾರಿಕೆ, ನಾವು ಏನು ಬಡಿಗೆ ಕೆಲಸ, ಕಸೂತಿ ಕೆಲಸ ಅಥವಾ ಬಿದಿರಿ ಆರ್ಟು, ಇವೆಲ್ಲದಕ್ಕೂ ನನ್ನ ಹತ್ರನೇ ಒಂದು ಸ್ಕೀಮ್ ಇದೆ. ನಾವೇ ಜಿಲ್ಲಾವಾರು ಒಂದು ಪ್ರತಿಯೊಂದು ಜಿಲ್ಲೆಗೆ ಒಂದು ಟೆಂಡರ್ ಕರೆದು ಕೇಳಿರ್ತೇವೆ. ಫಸ್ಟು ಜಿಲ್ಲಾ ಅಧಿಕಾರಿಗಳಿಗೆ ಕೇಳ್ತೇವೆ, ನಿಮ್ಮ ಜಿಲ್ಲೆಯಲ್ಲಿ ಯಾವ ಕೌಶಲ್ಯತೆಗೆ ಪ್ರಾಮುಖ್ಯತೆ ಕೊಡ್ತೀರಾ? ಕೆಲವೊಬ್ಬರು ಒಂದೊಂದು ಜಿಲ್ಲೆಯಲ್ಲಿ ಇದು ನಮ್ಮ ಜಿಲ್ಲೆಗೆ ಇದು ಹೆಚ್ಚಿಗೆ ಇದೆ ಅಂದಾಗ ನಾವು ಅದನ್ನು ಒತ್ತು ಕೊಡೋ. ಈಗ ಮೈಸೂರಲ್ಲಿ ಇನ್ಲೆ ಆರ್ಟ್ ಇದೆ, ಸೊ ಅವರಿಗೆ ನಾವು ಒತ್ತು ಕೊಡ್ತೇವೆ. ನಮ್ಮ ನಿಗಮದಲ್ಲಿ ಎಷ್ಟು ಹಂತದಲ್ಲಿ ನಾವು ಮಾಡ್ಬೋದು ಅಷ್ಟು ನಾವು ಪ್ರೋತ್ಸಾಹ ಮಾಡ್ತಾಯಿದ್ದೀವಿ sir. Thank you sir.
Madam, ಬೇಕಾದ್ರೆ ಅಪಘಾತದಲ್ಲಿ ಒಂದು ಹತ್ತಾರು ಜನ ಸತ್ತು ಹೋಗ್ತಾರೆ. ಅವಾಗ ಕುಮಾರಸ್ವಾಮಿ ಅವರು ಅದು ಪ್ರೋಗ್ರೆಸ್ ಎಲ್ಲಿಗೆ ಬಂತು, ಏನಾಯ್ತು ಸ್ಕಿಲ್ ಡೆವಲಪ್ಮೆಂಟ್ ಸಲುವಾಗಿ ತಾಂಡಾ ಜನರಿಗೆ ಒಳ್ಳೆ
ಯಾವ ಪ್ರಾಜೆಕ್ಟ್ ಮಾಡಿದ್ರಂತ ಗೊತ್ತಾದರೆ ನನ್ನದರಲ್ಲಿ ಅವ್ರು ಮಾಡಿದ ಕೌಶಲ್ಯ ತರಬೇತಿಯಲ್ಲಿ ನಾನು ಹೇಳ್ತಾ ಇದ್ದೀನಿ ಸರ್.
ಸ್ಕಿಲ್ ಕೌಶಲ್ಯ ತರಬೇತಿ ಕೇಂದ್ರ
ನಾನು ತಾಂಡಾ ಜನಕ್ಕಂತ ಹೇಳಿ ನಾನು ಬರೋಕ್ಕಿಂತ
ಅಲ್ಲಿ ಮಧುವಾಣಿ ತಾಂಡದಲ್ಲಿ ಮಾಡಿದ್ರು ಅದು.
ಅದು ಮದಬಾವಿ ತಾಂಡೆಯಲ್ಲಿ ಸ್ಕಿಲ್ ಡೆವಲಪ್ಮೆಂಟ್, ಕೌಶಲ್ಯ ಅಭಿವೃದ್ಧಿ ಅಂದಾಗ ಎಲ್ಲರೂ ಅನ್ಕೊತಾರೆ ಕರ್ನಾಟಕ ಕೌಶಲ್ಯದ ಅಭಿವೃದ್ಧಿಯಲ್ಲಿ ಇಲ್ಲಿ ಕೌಶಲ್ಯ ಅಂದರೆ 4 ಕೇಂದ್ರ ಇದಾವೆ. ಒಂದು KGTT, ಒಂದು GTTC, ಒಂದು ITI. ಇವೆಲ್ಲ ಯುವಕರಲ್ಲೂ ಸ್ಕಿಲ್ ನಡೆಯುತ್ತೆ ಸರ್. ಯುವಕರಲ್ಲಿ ಸ್ಕಿಲ್ ನಡೆಯೋದು ಮತ್ತು ಕೌಶಲ್ಯ ಅಭಿವೃದ್ಧಿ ಇದರಲ್ಲಿ ಇವಕ್ಕೆಲ್ಲಕ್ಕೂ ಕೌಶಲ್ಯ ಅಭಿವೃದ್ಧಿನೇ ಅಂತ ಹೇಳ್ತಾರೆ. ಸೊ ಯುವಕರಲ್ಲಿ ಕೌಶಲ್ಯ ನಡೆಯೋದು, ನನ್ನ ನಿಗಮದಲ್ಲಿ ಕೌಶಲ್ಯ ನಡೆಯೋದೇ ಬೇರೆ. ಅವರು ನನ್ನ ನಿಗಮದ ಅಡಿಯಲ್ಲಿ ಮಾಡಿದ ಬೇರೆ ಯಾವುದೋ ಒಂದು ಈಗ ಸೋಷಿಯಲ್ ವೆಲ್ಫೇರ್ದಲ್ಲೂ ಕೌಶಲ್ಯ ಅಭಿವೃದ್ಧಿ ಅಂತ ಟ್ರೈನಿಂಗ್ ಮಾಡ್ತಾರೆ, ಅಲ್ಲಿ ಏನಾದರೂ ಮಾಡಿರಬೇಕು ಅಥವಾ ಬೇರೆ ಒಂದು ಈಗ ನಿಗಮದ ವ್ಯಾಪ್ತಿಯಲ್ಲಿ ಮಾಡಿರಬೇಕು, ಹಾಗಾಗಿ ಬೇರೆ ಮಾಡಿರಬೇಕು. ಆದರೆ ನಾನು ಬಂದ ಮೇಲೆ ಈಗ ನೀವು ಹೇಳಿ.
ಈ ಅಳಿವಿನಂಚಿನಲ್ಲಿರುವ ಯಾವ್ಯಾವ ಕೌಶಲ್ಯತೆಗಳಿದಾವೆಲ್ಲ ಅವನ್ನು ಉಳಿಸ್ಬೇಕು ಅಂತ ಹೋದ ವರ್ಷ ಬಜೆಟಲ್ಲೇ ಮಾನ್ಯ ಮುಖ್ಯಮಂತ್ರಿಗಳು ಬಂಜಾರ ಕಸೂತಿಗೆ ಒಂದು ಪ್ರಾಮುಖ್ಯತೆ ಕೊಡಬೇಕು ಅಂತ ಹೇಳಿ ಮೊದಲು ಕಸೂತಿಗೆ ಈ ವರ್ಷದಿಂದ ಕಸೂತಿಗೆ ಕೂಡ ನಾವು ತರಬೇತಿಯನ್ನು ಕೊಡ್ತಾ ಇದ್ದೀವಿ.
ಮ್ಯಾಮ್, ಎಷ್ಟು ಕಂಪನಿಗಳು ಭಾಗಿಯಾಗ್ತಾ ಇದ್ದಾವೆ?
150 ಅಂತೂ ಈಗ ರಿಜಿಸ್ಟ್ರೇಷನ್ ಆಗಿದ್ದಾವೆ, ಇನ್ನೂ ಆಗ್ತವೆ.
ಈಗ ಮೇಡಮ್ ಅವರೇ, ಒಂದು ನಿಮಿಷ.
ಹಾಂ
33,000.
ಹೇಳ್ತೇನೆ ನಾನು ಸರ್, ನೀವು 1-2 ನಿಮಿಷ ಈ ಮಾತಿತ್ತು, ನಾನು ಕರ್ಕೊಂಡು ಹೋಗಿದ್ವಿ. ಅದರಲ್ಲಿ ಇಡೀ ಆ ಕಾಂಪಿಟೇಷನಲ್ಲಿ ಜಗತ್ತಿನ ಅದು ವರ್ಲ್ಡ್ ಸ್ಕಿಲ್ ಕಾಂಪಿಟೇಷನಲ್ಲಿ 4 ಜನ ಮೆಡಲಿಯನ್ ನಾನು ಕರೆದು ಮಾನ್ಯ ಮಾಡಿದವರಿಗೆ 50,000 ಬಹುಮಾನ ಕೊಟ್ಟು ಈ ಸ್ಕಿಲ್ ಒಲಿಂಪಿಕ್ಸ್ ಸ್ಕಿಲ್ಗೆ ಬಹಳ ಒತ್ತು ಕೊಡ್ತಾರೆ ಅವರು. ಅವರು ಒಂದು ಮೀಟಿಂಗ್ ಕರೆದಿದ್ರು, ಎಲ್ಲ department, education department, skill department, IT BT department, ಆಮೇಲೆ ಇಂಡಸ್ಟ್ರಿ ಡಿಪಾರ್ಟ್ಮೆಂಟ್ ಎಲ್ಲರಿಗೂ. ಆಮೇಲೆ ನಾನು ಅವ್ರ ಜೊತೆಗೆ ಇದ್ದೆ, ಮೇಡಮ್ ಅವ್ರ ಜೊತೆ. ಅವರಿಗೆ ಮೇಡಮ್ಗೂ ಕೂಡ ಸ್ಕಿಲ್ ಮಕ್ಕಳಿಂದ ಈಗಿಂದ, ಯಾಕಂದರೆ ಎಲ್ಲರೂ ಜಾಬ್ ಬೇಕಂತ ಇರಬಾರ್ದು, ಮುಂದೊಂದು ದಿನ ನಾನು ಜಾಬ್ ಕೊಡ್ತೇನೆ ಅಂತ ಮನೋಭಾವ ಬರಬೇಕು ನಮ್ಮ ಮಕ್ಕಳಲ್ಲಿ ಅಂತ ಹೇಳಿದಾಗ ಈ ಬ್ಯಾಗ್ಲೆಸ್ ಡೇ ಇದೆ ನೋಡಿ ಸ್ಯಾಟರ್ಡೇ, ನಾನೊಂದು ಮೇಡಮ್ಗೆ ಸಜೆಷನ್ ಮಾಡಿದೆ, ಮೇಡಮ್ ಬ್ಯಾಗ್ಲೆಸ್ ಡೇ ಬಿಡೇ ಬೇಡ, ಒಂದಿನ ಅವ್ರಿಗೆ ಸ್ಕಿಲ್ ಡೇ ಅಂತ ಮಾಡಿ, ಅವ್ರಿಗೆ ಯಾವ ಇಂಟ್ರೆಸ್ಟ್ ಸ್ಕಿಲ್ ಇರುತ್ತೆ ಅವ್ರು ಕಲಿತಾ ಹೋಗಲಿ, ಆದ್ದರಿಂದ ಮುಂದೆ ಅವನಿಗೆ ಜಾಬ್ ಸಿಗಲಿಲ್ಲ ಅಂದರೂ ಆ ಸ್ಕಿಲ್ ಕೈ ಹಿಡಿಯುತ್ತೆ. ಎಲ್ಲರಿಗೂ ಎಲ್ಲರ ಹತ್ರನೂ ಒಂದು ಸ್ಕಿಲ್ ಕೆಪಾಸಿಟಿ ಇರುತ್ತೆ, ಇದ್ದೇ ಇರುತ್ತೆ, ಒಂದು 2-3 ಸ್ಕಿಲ್ ಇರುತ್ತೆ, ಅದನ್ನು ಹಾಬಿ ಅಂತ ಕರಿತೀವಿ ನಾವು. ಅದನ್ನು ನಾವು ಮಾಡಬೇಕಂತ ಮೇಡಮ್ ಈ ಸಲ ಒಪ್ಪಿದ್ದಾರೆ, ಮುಂದಿನ ಸಲ ಅದನ್ನು ಕೂಡ ತರ್ತಾರೆ. ಹಾಗಾಗಿ ಆ ಸ್ಕಿಲ್ಲು ನಮ್ಮ ಭಾರತದಲ್ಲಿ ಸ್ಕಿಲ್, ಸೊ ಆ ಸ್ಕಿಲ್ ಗ್ಯಾಪನ್ನು ಕ್ಲೋಸ್ ಮಾಡಬೇಕು ಅಂತ ನಾವು ಬರೀ ಬ್ರಿಡ್ಜ್ ಸರ್, ನಾವು ಎಜುಕೇಷನ್ ಸಿಸ್ಟಮ್, ಸೊ ಆ ಬ್ರಿಡ್ಜನ್ನು ಫಿಲ್ಫಿಲ್ ಮಾಡೋಕ್ಕೆ ನಾವು ಪ್ರಯತ್ನ ಪಡ್ತಾ ಇದ್ದೀವಿ. ಅದು ಸ್ವಲ್ಪ ಟೈಮ್ ತಗೊಳುತ್ತೆ. ಮಕ್ಕಳು ಅನ್ಎಂಪ್ಲಾಯ್ಮೆಂಟ್ಗಿಂತ ಎಲ್ಲರೂ ನಾವು ಸೆಲ್ಫ್ ಎಂಪ್ಲಾಯ್ಮೆಂಟ್ ಇದೀವಂತ ಬರಬೇಕು ಅಂತ ಒಂದು ನಿಟ್ಟಿನಲ್ಲಿ ಕೆಲಸ ಮಾಡ್ತಾಯಿದ್ದೀವಿ.
ಈಗ ನಿಮ್ಮ ನಿಗಮಕ್ಕೆ ಮುಂಬರುವ ಬಜೆಟ್ ಅಲ್ಲಿ ಮುಖ್ಯಮಂತ್ರಿಗಳು ಏನಾದರೂ ನಿಮ್ದು ಬೇಡಿಕೆ ಪ್ರಸ್ತಾವನೆ ಏನಾದರೂ ಇದೆಯಾ?
ಈಗ ಇಡ್ತೇವೆ ಅಲ್ಲ, ಈಗ ಇಡ್ತೇವೆ ನಾ ಇಲ್ಲ, ಇನ್ನೂ ಈಗ ಡಿಸ್ಕಷನ್ ಆಗಿಲ್ಲ. I cannot tell here, ನಾನೀಗ ಹೇಳೋಕ್ಕಾಗಲ್ಲ.
ಅಂದಾಜು
ಈಗ ಈಗ ಮೀಟಿಂಗ್ ಇದೆ, ನಮ್ಮ ಮಾನ್ಯ ಮುಖ್ಯಮಂತ್ರಿಗಳು ಬಜೆಟ್ ಮೀಟಿಂಗ್ ಕರೀತಾರೆ, ನಾವು ಒಂದಿಷ್ಟು ಹಾಕ್ಕೊಂಡಿದ್ದೀವಿ, ಇದೇ ನಿರೀಕ್ಷೆ ಇದೆ, ಬಟ್ ನಾನು ಈಗ ಹೇಳೋಕ್ಕಾಗಲ್ಲ ಸರ್, ನಾನು ಅದು ಅನೌನ್ಸ್ ಆದಮೇಲೆ ಹೇಳ್ಬೋದು.
ನಿರೀಕ್ಷೆ ಅಂತ ಒಂದು ಇರುತ್ತಲ್ಲ ಮೇಡಮ್. ಎಲ್ಲರೂ ಸ್ಕಿಲ್ ಇದ್ದವರೆಲ್ಲ ಬಹಳ.
ಬಹಳ ಇಲ್ಲೆಲ್ಲರೂ ಸ್ಕಿಲ್ಡ್.
ಇಲ್ಲಿ ಕೇಳಿ ನೀವೇ.
ನೀವು ಬೇಕಾದ್ರೆ ಅವ್ರ ಸ್ಕಿಲ್ ನೋಡ್ರಿ, ನೀವು ಹೊರಗೆ ಹೋಗೋದ್ರೊಳಗೆ ನಿಮ್ ಸುದ್ದಿ ನಿಮ್ ಕೈಗೆ ಅವ್ರಿಗೆ ಹೌದಲ್ಲ.
ಅದು
ಆಲ್ರೆಡಿ ಬಂದ್ಬಿಟ್ಟಿದೆ, ಆಲ್ರೆಡಿ ಬಂದ್ಬಿಟ್ಟಿದೆ ಈಗ.
ಅವ್ರಿಗೆ ಒಂದು ಸ್ವಂತ ಏನಾದ್ರು, ಅವ್ರಿಗೆ ಏನಾದ್ರು ಸ್ವಂತ ಉದ್ಯಮ, ನೀವ್ ಹೇಳಿದ್ರಲ್ಲ ಒಲಿಂಪಿಕ್ ಸ್ಕಿಲ್ಗೆ ಬಹುಮಾನ ಕೊಡಿಸಿದ್ರಿ, ಆ ರೀತಿ ಈ ತರ ಸ್ಕಿಲ್ ಇರೋರ್ಗೆ ಒಂದು ಸ್ವಂತ ಉದ್ಯಮ
ಆಲ್ರೆಡಿ ಬಂದ್ಬಿಟ್ಟಿದೆ ಸುದ್ದಿ
ಅದು ಒಲಿಂಪಿಕ್ಸ್ ಅಲ್ಲಿ ಭಾಗವಹಿಸಲು ಬರೀ 21ರಿಂದ 25 ವರ್ಷ ಒಳಗೆ ಮಾತ್ರ
ಮಾಡಕ್ಕೆ ಏನಾದ್ರು
ಅಷ್ಟೇ.
ಇಲ್ಲ, ಒಂದು ರಿಪೋರ್ಟ್ ಮಾಡಿ ಮೇಡಮ್.
ಸರ್. ಅದನ್ನು ನಾ ಮುಂದಿನ ದಿನ ಪದೇ ಪದೇ press meet ಮಾಡ್ತೇನೆ.